ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಶೇರ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್, ಹೇಳಿ ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್.
ಏನೈತ್ರಿ ಮಾಡಲು?
ಸರ್, 2017 ಇದೆ ಸರ್, ಓನರು ಮಾಡಲು.
ಮಾಡಲು 2017 ಐತ್ರಿ?
ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಸರ್, ಓನರ್ ಬಂದು ನಾಲ್ಕು ಆಗಿದೆ, ತೊಗೊಳೋರು ಐದು ಆಗ್ತಾರೆ. ಗಾಡಿ ಬಂದು ತುಂಬ ಎಕ್ಸ್ಟ್ರಾ ಕ್ಲಾಸ್ ಇದೆ ಸರ್.
ಓಕೆ ಸರ್, ಎಷ್ಟು ಆಗೈತ್ರಿ ರನ್ನಿಂಗ್ ಎಲ್ಲ ಕಿಲೋಮೀಟ್ರ್ ಇದು?
ಸರ್, 79,000 ಓಡಿದೆ ಸರ್, ಜೆನ್ಯೂನ್ ರೀಡಿಂಗ್ ಇದೆ.
ಜೆನ್ಯೂನ್ ರನ್ನಿಂಗ್ ಹೊಡೈತ್ರಿ ಇದು?
ಹೌದು ಸರ್.
ಓಕೆ, ಮೀಟ್ರ್ ಚಲ್ತಿಲ್ಲ ಐತ್ರಿ ನೂರು?
ಹೌದು ಸರ್.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ ಸರ್?
ಸರ್, ಟೈರು ಕಮ್ಮಿ ಇದೆ ಸರ್, ಎಲ್ಲ ಒಂದು 30% ಇದೆ ಸರ್ ಟೈರು. ಟೈರ್ ಕಂಡೀಷನ್ನು ಕಮ್ಮಿ ಇದೆ.
30% ಕಾಟಿ ಐತ್ರಿ ಟೈರು?
ಹೌದು, ಟೈರ್ ಕಂಡೀಷನ್ ಕಮ್ಮಿ ಇದೆ.
ಓಕೆ, ಗಾಡಿ ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ಏನಪ್ಪಲ್ಲ ಯಾವ ಥರ ಇಟ್ಟಿದ್ದೀರಾ?
ಬಾಡಿ ಲೈನೆಲ್ಲ ತುಂಬ ಚೆನ್ನಾಗಿದೆ, ಇಂಜನ್ ಕಂಡೀಷನು ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಗಾಡಿ ಶೋರೂಮ್ ಫೀಲಿಂಗಲ್ಲಿದೆ ಗಾಡಿ.
MPF engine ಅಲ್ಲ ಇದು?
ಹೌದು sir, MPFI engine.
Okay, engine sealed engine ಇರೋದು?
ಹೌದು ಸರ್.
ಇವಾಗ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಗಾಡಿ ಮೇಲೆ ಸಣ್ಣ ಪುಟ್ಟ ಕೆಲಸ ಏನೂ ಇಲ್ಲ ಅಲ್ಲ ಸರ್ ಪ್ರಾಬ್ಲಮ್?
ಏನೂ ಇಲ್ಲ ಸರ್, ಏನೂ ಇಲ್ಲ ಸರ್. ಗಾಡಿಗೆ ಏನು ₹1 ಖರ್ಚು ಮಾಡೋಂಗಿಲ್ಲ, ಟೈರ್ ಮಾತ್ರ ಕಮ್ಮಿ ಇದೆ.
ಹಾಂ ಹಾಂ
ಇನ್ಸೂರೆನ್ಸ್ ಲ್ಯಾಪ್ಸ್ ಇದೆ, ಇನ್ಸೂರೆನ್ಸ್ ಕಟ್ಟಿ ಕೊಡ್ತೀವಿ.
ಇನ್ಶೂರೆನ್ಸ್ ಕೂಡ ತಾವೇ ಕಟ್ಟಿ ಕೊಡ್ತೀರಾ ಆದರೆ?
ಹೌದು sir.
Okay, 5 seater vehicle ಐತ್ರಿ, 7+1, 8 ಸೀಟ್ರ್ ಸರ್ ಇದು?
8 ಸೀಟ್ರ್ ಇದೆ ಸರ್ ಇದು.
ಹೌದಾ?
ಹ್ಞೂ.
ಓಕೆ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿರಾ?
ಹಾಂ, ಇದೆ ಸರ್, ಒಂದು ಸಿಸ್ಟಮ್ ಇದೆ.
ಓಕೆ,
ಸೋನಿ ಸಿಸ್ಟಮ್ ಇದೆ.
ಸೋನಿ ಸಿಸ್ಟಮ್ ಐತ್ರಿ?
ಹ್ಞೂ.
ಓಕೆ, ಸೀಟ್ ಕುಷನ್ ಆಗಿರ್ಬೋದು, ಕೆಳಗಡೆ ಮ್ಯಾಟಿಂಗ್ ಆಗಿರ್ಬೋದು, ಎಲ್ಲ ಕರೆಕ್ಟಾಗಿ ಐತ್ರಿ?
ಎಲ್ಲ ತುಂಬ ಚೆನ್ನಾಗಿದೆ sir.
Okay sir, LPG ಏನಾದರೂ ಇದೆಯಾ, ಪ್ಯೂರ್ ಪೆಟ್ರೋಲ್ ಮಾತ್ರನಾ?
ಪ್ಯೂರ್ ಪೆಟ್ರೋಲ್ ಇದೆ ಸರ್ ಇದು.
ಏನು ಬರುತ್ತೆ ಮೈಲೇಜು?
ಸರ್, ಮೈಲೇಜ್ ಮಾಮೂಲಿ 20, 20, 22 ಹಿಂಗೆಲ್ಲ ಬರುತ್ತೆ ಸರ್.
ಓಕೆ, ಬಂಪರು ಕ್ಯಾರಿಯರ್ ಏನು ಹಾಕ್ಸಿದ್ದೀರಾ ಫಿಟ್ನೆಸ್ಸು?
ಇಲ್ಲ ಸರ್, ಇಲ್ಲ ಸರ್, ಆ ಥರ ಏನಿಲ್ಲ. ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಓಕೆ, ಪೂರ್ತಿ ಪ್ಲೇನ್ ಐತ್ರಿ?
ಒರಿಜಿನಲ್ ಕಂಡೀಷನ್ ಇದೆ ಗಾಡಿ.
ಓಕೆ, ಪ್ಲೇನ್ ಐತ್ರಿ?
ಹ್ಞೂ, ಹೌದು ಸರ್.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ತಾವು ಎಲ್ಲ ಹೇಳ್ದಾಗೆ ಇವಾಗ FC ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ. 2017 ಮಾಡಲ್ ಅಂದ ಬಳಿಕ ಇನ್ಶೂರೆನ್ಸ್ ಒಂದು ಲ್ಯಾಪ್ಸ್ ಆಗಿರುತ್ತೆ ಅಂದರೆ ತಾವೇ ಕಟ್ಕೊಡ್ತೀರ ಗಾಡಿ ತೊಗೊಂಡವ್ರಿಗೆ?
ಹೌದು ಸರ್.
ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಿ ವೆಹಿಕಲ್ಗೆ ಪ್ರೈಜು?
ಸರ್, 3 ಲಕ್ಷ ಹೇಳ್ತೀನಿ ಸರ್ ಪ್ರೈಸ್ ಬಂದು.
ರೌಂಡ್ ಫಿಗರು 3 ಲಕ್ಷ ಹೇಳಾಕತ್ತೀರಿ?
ಹ್ಞೂ.
ಓಕೆ, ಇದರಲ್ಲಿ ನಮ್ಮ ಕಡೆಯಿಂದ ಬಂದವರಿಗೆ ಏನು ಮಾಡಿಕೊಡ್ತೀರಾ ನೆಗೋಶಿಯಬಲ್ ಹೆಚ್ಚು ಕಡಿಮೆ ರೇಟು?
ಸರ್, 2,80,000 ಫೈನಲ್ ಟು ಫೈನಲ್ ಕೊಡ್ತೀವಿ ಸರ್.
ಫೈನಲ್ ರೇಟ್ ಆಗುತ್ತಾ ಇದು?
ನೋ ಬಾರ್ಗೇನು. ಹೌದು ಸರ್, ನಿಮ್ಮ ಕಡೆಯಿಂದ ಬಂದರೆ 2,80,000ದವರೆಗೂ ಮಾಡಿಕೊಡ್ತೀವಿ.
ಇನ್ಕ್ಲೂಡಿಂಗು ಇನ್ಸೂರೆನ್ಸ್ ಕೂಡ ಕಟ್ಕೊಡ್ತೀರ ತಾವು?
ಹೌದು ಸರ್.
ಓಕೆ ಸರ್, ಅಂದರೆ ಹತ್ತಿರ ಬಂದರೆ ಆನ್ ಟೇಬಲ್ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು. ಯಾಕಂತಂದರೆ ನಿಮ್ಮ ಟೈರ್ ಕೂಡ ಇವಾಗ ಗಾಡಿ ತೊಗೊಂಡ್ರೆ ಹಾಕ್ಸೋಬೇಕಾಗತ್ತಲ್ಲ ಗಾಡಿಗೆ.
ಹೌದು ಸರ್, ಹೌದು ಸರ್.
ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಏನಾದ್ರೂ ಹೆಚ್ಚು ಕಡಿಮೆ ಆಗುವಂಥದ್ದು ಆನ್ ಟೇಬಲು.
ಸರ್, ಈಗ ನಮ್ಮದು ಎಕ್ಸ್ಪೆಕ್ಟೇಷನ್ 2.80ರವರೆಗೂ ಇದೆ ಸರ್. ಬಂದಮೇಲೆ ಯೋಚನೆ ಮಾಡ್ಬೇಕಾಗುತ್ತೆ ಸರ್. ಅವ್ರ ಕಸ್ಟಮರ್ ರೆಸ್ಪಾನ್ಸ್ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಮಾಡ್ತೀವಿ ಸರ್.
ಹೌದಾ?
ಹ್ಞೂ ಸರ್.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನು?
ಸರ್, Bengaluru ಚಿಕ್ಕಬಿದರಕಲ್ಲು.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
ಹ್ಞೂ, Okay sir.
Thank you sir.
Thank you.